ಟೋಕನ್ ಕೌಂಟರ್ಸು ಮಾಡಿದ್ದಾರೆ, ಟೋಕನ್ ಬೇರೆ ಕೊಡ್ತಾ ಇದ್ದಾರೆ.
ಹೋಗೋದು
3 ಗಂಟೆ.
ಡ್ರೈವರ್ ಹೇಳಿದ್ದು, ಇವ್ರು ಹೇಳಿದ್ದು, ಕಿರಣ್ ಹೇಳಿದ್ದು.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ಸ್ವಾಗತ ಪಾರ್ಟ್ 3ಗೆ. ಏನಪ್ಪ ಫುಲ್ ಬೆಳಗ್ಗೆ ಮಾಡ್ತಾ ಇದೀನಿ ಅಂದ್ರೆ, ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ಶ್ಲೋಕಗಳೆಲ್ಲ ಕೇಳಿಸ್ತಿರ್ಬೋದು. ನಾನು ಇವಾಗ ಪ್ರೆಸೆಂಟ್ ತಿರುಮಲಲ್ಲಿದ್ದೀನಿ. ಏನಕ್ಕೆ ಅಂದ್ರೆ ಸರ್ಪ್ರೈಸ್ ಸರ್ಪ್ರೈಸ್ ಅಂತಿದ್ನಲ್ಲ, ಆ ಸರ್ಪ್ರೈಸ್ ಏನು ಅಂತ ಹೇಳ್ತೀನಿ. ಏನ್ ಸರ್ಪ್ರೈಸ್ ಅಂದ್ರೆ, ನಾನು ಮುಡಿ ಕೊಡ್ತಾ ಇದ್ದೀನಿ. ಸೊ ಕೊಟ್ಬಿಟ್ಟೆಲ್ಲ ಆದ್ಮೇಲೆ, ಸ್ನಾನ ಎಲ್ಲ ಆದ್ಮೇಲೆ ಮತ್ತೆ ಫ್ಯಾಮಿಲಿ ಜೊತೆ ಜಾಯಿನ್ ಆಗೋಣ ಅಂತ ಇರೋದು ಪ್ಲಾನು. ಫಸ್ಟು ಕಾಫಿ ಕುಡಿಬೇಕಂತ ಇರೋದು. ಫಸ್ಟು ಕಾಫಿ ಕುಡಿಬೇಕು, ಬನ್ನಿ ಹೋಗೋಣ. ಚಳಿ ಬೇರೆ ಆಗ್ತಿದೆ, ಫುಲ್ ಹೆವಿ ಚಳಿ ಇದೆ ಇಲ್ಲಿ. ನೋಡ್ರಪ್ಪ, ಬೆಳಗಿನ ತಿರುಮಲ ಈ ತರ ಇರುತ್ತೆ. 6:30 ಇವಾಗ ಟೈಮು, ಹಿಂಗಿರುತ್ತೆ. ಅಯ್ಯೋ, ಇಲ್ಲಿ ಯಾವ ಟೈಮ್ ಏನು ಅಂತ ಗೊತ್ತಾಗಲ್ಲ. ಎಲ್ಲ ಕಡೆನೂ ಜನರು ಓಡಾಡ್ತಾನೆ ಇರ್ತಾರೆ. ಯಾವ ಟೈಮ್ ಅಂತಾನೂ ಇಲ್ಲ, ಎಲ್ಲ ಟೈಮಲ್ಲೂ ಬರ್ತಾರೆ. 3 ಗಂಟೆ 4 ಗಂಟೆಲೂ ಓಡಾಡ್ತಿರ್ತಾರೆ. ಇಲ್ಲಿ ಬಂದರೆ ಗೊತ್ತಾಗಲ್ಲ ಟೈಮ್ ಯಾವ ಟೈಮು ಅಂತ. ನೋಡಿ ಎಷ್ಟೆಷ್ಟು ಅಂತ ಹಾಕ್ಬಿಟ್ಟಿದ್ದಾರೆ. 25 ರೂಪಾಯಿ ಒಂದು ಫಿಲ್ಟರ್ ಕಾಫಿ. ಲೋಟ ಚಿಕ್ಕದಿದೆ ಗಾಯ್ಸ್, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಷ್ಟೆ.
ಏನಿಲ್ಲ, ಭಾರಿ ಮೋಸ, ಭಾರಿ ಮೋಸ, ಏನಿಲ್ಲ.
ಏನೂ ಇಲ್ವೂ ಇಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿಲ್ಲ. 25 ರೂಪಾಯಿ ಅಪ್ಪ, ಹೋಟ್ಲಲ್ಲೇ ಸಿಗುತ್ತೆ 20 ರೂಪಾಯಿ ಒಳ್ಳೆ ಕಾಫಿ.
ಅದೇ ಹೇಳಿದ್ದು, ಬಿಸಿ.
ಆ ಕಡೆ ಇದೆ ಬಾ. ಜನ ಹೆವಿ ಏನಿಲ್ಲ, ಇಲ್ಲಿಲ್ಲ ಅನ್ಸುತ್ತೆ, ಅಥವಾ ಒಳಗಿರ್ಬೋದು ಏನೋ ಗೊತ್ತಿಲ್ಲ. ನೋಡಿ ಒಳಗೆ ಎಂಟ್ರಾದ್ವಿ, ಬೋರ್ಡ್ಗಳು ಹಾಕಿದ್ದಾರೆ. ಇದು ಕೋವಿಡ್ ಅನ್ಸುತ್ತೆ ಇನ್ನು. ವೇರ್ ಮಾಸ್.
ಬಾ ಈ ಕಡೆ ಬಾ.
ನೀವು ಬರಲ್ವಾ? ಇವಾಗ ಟೋಕನ್ ಕೌಂಟರ್ಸು ಮಾಡಿದ್ದಾರೆ, ಟೋಕನ್ ಬೇರೆ ಕೊಡ್ತಾ ಇದ್ದಾರೆ. ಸೊ ಚೆನ್ನಾಗಿರುತ್ತೆ ಅದು ಕೂಡ, ಯಾಕಂದರೆ ಇಷ್ಟು ಜನಕ್ಕೆ ಅಲ್ಲಿ ಎಲ್ಲ ಆಗುತ್ತೆ. ಒಂದು ಟೋಕನ್ ಕೂಡ ಕೊಟ್ಟರು.
ಟೋಕನ್ ನಂಬರ್ ಎಷ್ಟು?
ಹಾಂ, ಟೋಕನ್ ಕೊಟ್ಟರು ಮತ್ತು ಬ್ಲೇಡ್ ಕೊಟ್ಟರು ಅವರು ಮಾಡೋಕ್ಕೆ.
8.
ಅಂದರೆ ಯಾರ್ದಂದ ಬ್ಲೇಡ್ ಹಾಕೋದು.
ಟೋಕನ್ ನಂಬರ್ ಎಷ್ಟು?
ನೋಡಿ ಗೈಸ್, ಈ ಥರ ಇರುತ್ತೆ ಒಳಗೆ. ಇವಾಗ ನಾನು ವಿಡಿಯೋ ಆಫ್ ಮಾಡಬೇಕಾಗತ್ತೆ. ಆದರೆ ನಮ್ಮ ಅಪ್ಪ ವಿಡಿಯೋ ತೆಗಿತಾರೆ, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ಆಚೆ ಬಂದರೆ ಸಿಗ್ತೀನಿ. 20 ಮಿನಿಟ್ಸ್ ನಂತರ.
ನೋಡ್ಬಿಡಿ ಓವರ್ ಆಲ್ ಹೆಂಗ್ ಕಾಣ್ತಾ ಇದೀನಿ ಅಂತ. ಹಿಂಗ್ ಕಾಣ್ತಾ ಇದೀನಿ. ನಾನೇನೋ ಇದು ಅಂತ ಅನ್ಸ್ಬಿಡ್ತು ಒಂದ್ಸಲಿ, ಒಂದ್ ಸೆಕೆಂಡು. ಆದ್ರೂ ಪರವಾಗಿಲ್ಲ, ಯಾರು ಕೊಟ್ಟಿರೋ ದೇವ್ರಿಗೆ ತಾನೇ. ಬೆಳೆಯತ್ತೆ, ಒಂದಲ್ಲ ಒಂದಿನ ಬೆಳೆದೇ ಬೆಳೆಯುತ್ತೆ. ಮುಡಿ ಕೊಡೋ ಪ್ಲಾನ್ ನಂಗೆ ಆಲ್ಮೋಸ್ಟ್ 6 ತಿಂಗಳಿಂದಲೇ ಇತ್ತು, ಕೊಡ್ಬೇಕು ಕೊಡ್ಬೇಕು ಅಂತ. ಬಟ್ ಇವತ್ತು ಈಡೇರಿದೆ. ಇನ್ಮೇಲೆ ಅದನ್ನ ಅನ್ಕೊಂಡಿದ್ದೆ ಆಗ್ಲಿ, ನೀವ್ ಅನ್ಕೊಂಡಿದ್ದು ಏನೇನ್ ಅನ್ಕೊಂಡಿರ್ತೀರೋ ಅದು ಆಗ್ಲಿ. ಇವಾಗ ಫ್ಯಾಮಿಲಿ ರಿಯಾಕ್ಷನ್ಸ್ ಇಟ್ಕೊಳ್ಳೋಣ, ಯಾವ ತರ ಇರುತ್ತೆ ಅಂತ. ಏನ್ ಶಾಕ್ ಆಗ್ತಾರ ಅಥವಾ ಅಯ್ಯೋ ಇಷ್ಟೇನ ಅಂತ ಅನ್ಸುತ್ತಾ ನೋಡೋಣ, ಯಾವ ತರ ಇರುತ್ತೆ ಫೇಸ್ ಎಕ್ಸ್ಪ್ರೆಷನ್ಸ್ ಗಳಂತ. ಯಾಕಂದ್ರೆ ನಾನು ಸ್ನ್ಯಾಪ್ ಅಲ್ಲಿ ತೋರಿಸಿದ್ದೆ, ಅದು ಒಂಥರ ಉಟ್ಕೊಂಡ್ ಬಂದಿತ್ತು. ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಬಟ್ ಇಲ್ಲಿ ಇದ್ರ ಉಟ್ಕೊಂಡ್ ಮಾತ್ರ ನಂಗೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಬರುತ್ತೆ ಅಂತ. ಸರಿ ನೋಡೋಣ ಬನ್ನಿ ಯಾವ ತರ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ ಅಂತ. ಇಲ್ಲಿ ನೋಡಿ ಗೈಸ್, ಆನೆ ಬಂದಿದೆ. ಓಹೋ ಹೋ ಹೋ, ವಾಕ್ ವಾಕ್ ಕರ್ಕೊಂಡ್ ಬಂದಿದ್ದಾರೆ.
ಏಡುಕೊಂಡಲ ಸ್ವಾಮಿ ಗೋವಿಂದ.
ನೋಡಿ ಈಗ ಎಲ್ಲ ಟೀ ಕುಡಿಯಕ್ಕೆ ಬಂದಿದ್ದಾರೆ. ನಮ್ದು ಆಲ್ರೆಡಿ ಫಸ್ಟ್ ರೌಂಡ್ ಆಗಿತ್ತು, ಮುಡಿ ಕೊಡೋಕ್ಕಿಂತ ಮುಂಚೆ ನೀವು ನೋಡ್ದಂಗೆ. ಅದಾದ್ಮೇಲೆ ಇವಾಗ ಮತ್ತೆ ಸೆಕೆಂಡ್ ರೌಂಡು. ಈಗ ಕುಡ್ದಾದ್ಮೇಲೆ ನಾವು ಹೋಗ್ತಿರೋದು ಎಲ್ಲಿಗೆ ಅಂದರೆ ವರಹ ಸ್ವಾಮಿ ಹತ್ರ. ಸೊ ಅಲ್ಲಿ ಫೋನು ಬಿಡಲ್ಲ, ಇಲ್ಲಿ ಒಳಗೋದ್ರು ಇಲ್ಲೂ ಬಿಡಲ್ಲ. ನಾವ್ ಹಾಕಿದ್ರು.
ಸ್ವಾಮಿ ಗೋವಿಂದ.
ಗೋವಿಂದ.
ಭಯಪಡ್ತಾರ.
ಅಳ್ತಾನೆ ಇಲ್ಲ ಅಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಭಯ ಆಗೋಯ್ತಂತೆ.
దీని వాపసు డబ్బులు వాపసు మీకే మా డబ్బులు మాకే.
ಅವರೇ ಹೇಳ್ತವ್ರು ಪಾಪ. ಬಂದು ಟಿ ಕೊಡು ಯಾವ್ದಾರು ಒಂದು. ಮರ್ತೆ ಹೋಗ್ಬಿಡುತ್ತೆ ಯಾವ ಯಾವ ದೇವಸ್ಥಾನ ಅಂತ. ಬರೀ ಯಾಕಂದ್ರೆ ಬರೀ ದೇವಸ್ಥಾನಗಳೇ ತಿರ್ಕೊಂಡಿದೀನಿ ನಿನ್ನೆಯಿಂದ, ಅದಕ್ಕೆ ಹೆಸರುಗಳೇ ಮರ್ತೋಗ್ಬಿಟ್ಟಿದೆ. ಸೊ ಈಗಲೇ ನೋಡ್ಕೊಂಬಿಡಿ, ಫೋನ್ ಕೊಡ್ಬೇಕಂತೆ. ಸೊ ಫೋನ್ ಡೆಪಾಸಿಟ್ ಮಾಡ್ತಾ ಇದ್ದೀನಿ. ಏನೋ ತೋರ್ಸಕ್ ಆಗಿಲ್ಲ ಅಂತ ಒಂದ್ ಕಡೆ ಬೇಜಾರು, ಬಟ್ ಕೊಡ್ಲೇಬೇಕು ರೂಲ್ಸ್ ಪ್ರಕಾರ. ಸೊ ಕೊಟ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಆನ್ ಮಾಡ್ತೀನಿ. ಇನ್ ಕೇಸ್ ಏನಾದ್ರು ತೋರ್ಸಂಗಿದ್ರೆ ಏನಾದ್ರು ಆ ಕಡೆ ಈ ಕಡೆ ತೋರಿಸ್ತೀನಿ. So bye.
4 ಗಂಟೆ ನಂತರ.
ಗೈಸ್ ನೋಡಿ ಗೈಸ್, ಇದು ತಿರುಪತಿ ವ್ಯೂ. ಯಾಕಂದರೆ ಇಲ್ಲಿ ಯಾರ್ದೋ ಫೋನ್ ಇಸ್ಕೊಂಡು ನಾನು ಬ್ಲಾಗ್ ಮಾಡ್ತಾ ಇರೋದು. ನನ್ನ ಫೋನ್ಸ್ ಎಲ್ಲ ಟಿ ಟಿಲಿದೆ, ಎಲ್ಲರ ಫೋನು ಟಿ ಟಿಲಿದೆ. ಇವಾಗ ಎಲ್ಲರೂ ಪ್ರಸಾದ ತರಕ್ಕೆ ಹೋಗಿದ್ದಾರೆ, ಅಪ್ಪಂದರು ಅಮ್ಮಂದರು ಶಾಪಿಂಗ್ ಹೋಗಿದ್ದಾರೆ. ನಾವಿಷ್ಟು ಜನ ಇಲ್ಲಿ ಬಂದು ಕೂತಿದ್ದೀವಿ. ಹೀಗಿದೆ ಕತೆ. ಬಟ್ ಸರ್ದು ಸರ್ ಯೂಟ್ಯೂಬಲ್ಲಿ ಬರ್ತೀರಾ? ನಿಮ್ಮದೇ ಫೋನ್
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಅದಕ್ಕೆ
ಸೊ ಈಗಿದೆ ಕತೆ. ಇವ್ರ ಫೋನ್ ಇಸ್ಕೊಂಡು ನಾನು ಬ್ಲಾಗ್ ಮಾಡ್ತಾ ಇರೋದು. ಇನ್ನೆಲ್ಲ ಆದಮೇಲೆ ಆಚೆ ಸಿಗ್ತೀನಿ. ಈಗಷ್ಟೇ ದರ್ಶನ ಆಯಿತು. ಅಂದರೆ ಈಗಷ್ಟೇ ಅಂದರೆ ಒಂದು 2 ಅವರ್ ಮುಂಚೆ. ಇವಾಗ ಟೈಮ್ ನೋಡಿ 8:30. 8:30 ಅಂದರೆ ನಮಗೆ ದರ್ಶನ ಆಗಿದ್ದು 6:30ಗೆ. ಸೊ ಆಲ್ಮೋಸ್ಟ್ 6.5 ಅವರ್ ನಿಂತು ಸತತವಾಗಿ ನೋಡಿದ್ದೀವಿ ತಿಮ್ಮಪ್ಪನ. ಈಗ ಇವ್ರು ಎಲ್ಲಿ ಹೋಗ್ತಿದ್ದಾರೆ ಅಂದರೆ ಅವರು ಊಟಕ್ಕೆ ಹೋಗ್ತಾರೆ, ನಾವು ಕಾಫಿ ಕುಡಿಯೋಕೆ ಹೋಗ್ತೀವಿ. ಎಲ್ಲ ಆದಮೇಲೆ ಡೈರೆಕ್ಟ್ ಬೆಂಗಳೂರು. ನೆಕ್ಸ್ಟು ದರ್ಶನದ ಬಗ್ಗೆ ಬಂದರೆ ದರ್ಶನ ಸಖತ್ತಾಗಾಯಿತು. ಅದು ಮಾತೇ ಬರೋಲ್ಲ ಹೇಳೋಕ್ಕೆ, ಅಷ್ಟು ಚೆನ್ನಾಗಿತ್ತು. ಇವಾಗ ಒಳಗೆ ಪ್ರಿಮಿಸಸ್ ತೋರಿಸಿದ್ದೀನಿ ಅನ್ನೋ, ಚೆನ್ನಾಗಿ ತೋರಿಸಿದ್ದೀನಿ ಅನ್ನೋ ನಂಬಿಕೆ. ಯಾಕಂದರೆ ಅದನ್ನ ತೆಗಿಯೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ. ಬೇರೆಯವ್ರ ಹತ್ರ ಫೋನ್ ಕೇಳಿ ಅದೇ ವ್ಲಾಗ್ ಥರ ಮಾಡಿಕೊಂಡು ಇವಾಗ ಅದನ್ನು ನಾನು ಇಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ವಾಟ್ಸಪ್ಗೆ. ಇಷ್ಟೆಲ್ಲ ಕತೆ ಆಯಿತು. ಆ ಥರ ಇತ್ತು ಇಂಟೀರಿಯರ್, ಬಟ್ ಏನೂ ತೆಗಿಯೋಕ್ಕಾಗಲ್ಲ, ನಿಮಗೆ ಗೊತ್ತಿರೋ ಹಂಗೆ ಫೋನ್ ಬಿಡಲ್ಲ. ಬಟ್ ಇವಾಗ ಆಚೆ ಬಂದಿದ್ದೀನಿ ನೋಡಿ, ಈ ಥರ ಇದೆ ಕಂಡೀಷನ್. ಆದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಯಾಕಂದರೆ ಒಳಗೆಲ್ಲ ತೋರಿಸ್ಬೋದು, because ಒಳಗೇನೆ ಮೇನ್ ಚೆನ್ನಾಗಿ ಎಂಜಾಯ್ ಮಾಡಿದ್ದೆ ಆ್ಯಕ್ಚುಲಿ. ಬಟ್ ಇಲ್ಲಿ ಆಚೆ ಏನು ಅಷ್ಟು ಮಾತಾಡಿಲ್ಲ. ಒಳಗಾಗಿದ್ರೆ ಚೆನ್ನಾಗಿರೋದು, ಬಟ್ ಏನೂ ಮಾಡೋಕ್ಕಾಗಲ್ಲ, ರೂಲ್ಸ್ ಫಾಲೋ ಮಾಡಲೇಬೇಕು, ಫೋನ್ಸ್ ಎಲ್ಲ ಒಳಗೆ ಇಡಲೇಬೇಕಾಗತ್ತೆ. ಹಾಂ, ಇನ್ನೇನು ತೋರಿಸೋದು, ಇನ್ನೇನು ಮನೆಗೆ ಹೊರಡೋದು, ಕಾಫಿ ಕುಡಿದು.
ಅಂತ ಹೋಗೋದು 3 ಗಂಟೆ.
3 ಗಂಟೆ.
ಡ್ರೈವರೇ ಹೇಳಿದ್ದು, ಇವ್ರು ಹೇಳಿದ್ದು, ಕಿರಣ್ ಅಣ್ಣ ಹೇಳಿದ್ದು.
ಕಿರಣಣ್ಣ ಕಿರಣಣ್ಣ ಯಾಕೆ ಲೇಟಣ್ಣ?
3 o'clock ಇರ್ತೀವ ಅಲ್ಲಿ. ಬೆಂಗಳೂರಿಗೆ 3 o'clock, ಮನೆಗೆ 3 o'clock.
Family ಜೊತೆ ನಾವು ತಿರುಪತಿಗೆ ಬಂದಿದ್ವಿ. ತುಂಬಾನೇ ಚೆನ್ನಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಸೊ ಟೈಮ್ ಅಡ್ಜಸ್ಟ್ ಮಾಡೋದು ಆದರೆ ಮತ್ತೆ ಹೋಪ್ಫುಲಿ ನೆಕ್ಸ್ಟ್ ಮಂತ್ ಮತ್ತೆ ಬರ್ತೀವಿ.
ಡನ್. ನಿಮ್ದು?
ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಟ್ರಿಪ್ ಬಂದಿದ್ದು ತಿರುಪತಿಗೆ, ತುಂಬ ಚೆನ್ನಾಗಿತ್ತು. ಒಳ್ಳೆ ಮೆಮೊರಬಲ್ ಟ್ರಿಪ್ಪು, ಫಸ್ಟ್ ಕ್ಲಾಸ್ ಆಗಿತ್ತು.
ನಾವು ನಡೆಯೋದೇ ಬೇಡ, ಅವ್ರು ನಮ್ಮನ್ನ ಫ್ಲೈಟಲ್ಲಿ ಕರ್ಕೊಂಡು ಹೋದಂಗೆ ಕರ್ಕೊಂಡು ಹೋಗ್ಬಿಟ್ರು, ದರ್ಶನ ಮಾಡಿಸ್ಬಿಟ್ರು. ದೇವರ ದರ್ಶನ ಚೆನ್ನಾಗಾಯ್ತು. ಶ್ರೀನಿವಾಸ ಚೆನ್ನಾಗಿ ಕಾಣಿಸ್ದ.
ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ಟಯರ್ಡ್ ಕೂಡ ಆಗಿದೆ. ನೋಡೋಣ, ತುಂಬಾ ಚೆನ್ನಾಗಿದೆ. ಎಲ್ಲಾರು ಜೊತೆ ಫ್ಯಾಮಿಲಿ ಜೊತೆ ಬಂದಿದೀವಿ, ಎಲ್ಲ ಟಯರ್ಡ್ ಆದ್ರೂ ಎಂಜಾಯ್ ಮಾಡಿದೀವಿ. ತುಂಬಾ ಚೆನ್ನಾಗಿತ್ತು.
ನಾನು ಊಟ ಆದ್ರೆ ಬಂದೆ.
ನಮ್ದು ಬೇಗ ಸ್ಟೋರಿ ಬೇಡ.
ತಿರುಪತಿ ಬಂದಿದ್ವಿ, ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಆಮೇಲೆ ಸುತ್ತಮುತ್ತೆಲ್ಲ ನೋಡಿದ್ವಿ. ಎಲ್ಲ ಟೆಂಪಲ್ಗಳು ಯಾವುದು ಮಿಸ್ ಆಗಿಲ್ಲ. ಮಿಸ್ ಆಗುತ್ತೆ ಅಂತ ಅಂದ್ಕೊಂತಿದ್ವಿ, ಬಟ್ ಆದರೂ ಎಲ್ಲ ಕವರ್ ಮಾಡಿದ್ವಿ. ಏನು ತೊಂದರೆ ಇಲ್ಲ. ಬಟ್ ಊಟದ್ದು ಒಂದು ವ್ಯವಸ್ಥೆ ಒಂದು ಬಂದು ಮಠದಲ್ಲಿ ಕೇಳಿದ್ವಿ. ಆ ಮಠದಲ್ಲಿ ಊಟ ಕೊಡ್ತೀವಿ ಅಂತ ಹೇಳಿದ್ರು, ಕಾಯಿಸಿದ್ರು. ಆಮೇಲೆ ಊಟ ಇಲ್ಲ ಅಂತ ಹೇಳಿದ್ರು. ಅದೊಂದು ಬೇಸರ ಆಯಿತು, ಅದೊಂದು ಬೇಸರ ಆಯಿತು.
ಅದೇ,
ಅದು ಬಿಟ್ಟರೆ ಎಲ್ಲ ಏನು ತೊಂದರೆ ಇಲ್ಲ. ಎಲ್ಲ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. Thank you very much.
thank you.
ಸೊ ಎಲ್ಲ ಕ್ಯಾಮ್ರಾ ಶೈ ಇದ್ದಾರೆ, ಅದಕ್ಕೆ ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಮಾತಾಡ್ತಿದ್ದಾರೆ. ಅದು ಓಕೆ. ಆ್ಯಕ್ಚುಲಿ ಊಟದ ಸಮಸ್ಯೆ ಇತ್ತು, ಯಾಕಂದರೆ ಅವ್ರು ಇನ್ನೂ ಊಟನೇ ಮಾಡಿಲ್ಲ, ಹಾಗೆ ಕಾಫಿ ಟೀ ಕುಡ್ಕೊಂಡು ಓಡ್ತಾ ಇದ್ದಾರೆ. ಅದೇ ಮಠಕ್ಕೆ ಹೋದ್ರು ಅಂತ ಹೇಳಿದ್ನಲ್ಲ, ಅವ್ರು ಮಾಡಿಲ್ಲ. ನಾವು ಸೈಡ್ಸಲ್ಲಿ ಇಡ್ಲಿ ತಿನ್ಕೊಂಡು ಹಂಗೆ. ಯಾಕೆ ಅಂದರೆ ನೋಡಿ, ನಮ್ಮ ವ್ಯಾನ್ ಕಾಯ್ತಾ ಇದೆ. ಸೊ ವ್ಯಾನ್ ಅಂತೆ, ಬರೀ ಕಾಲೇಜ್ ವ್ಯಾನ್ ವ್ಯಾನ್ ಅಂದ್ಬಿಟ್ಟು ಅದೇ ಜ್ಞಾಪಕ ಬರ್ತಾ ಇದೆ. ವ್ಯಾನ್ ಅಲ್ಲ, TT. Okay guys, ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ, ನನಗಂತೂ ಸ್ಯಾಟಿಸ್ಫೈ ಆಗಿಲ್ಲ, ನಾನು ತೋರಿಸ್ಬೇಕಾಗಿದ್ದು ಸಿಗಲಿಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಿರೋಂಗೆ. ಸರಿ, ಜಾಸ್ತಿ ಕೊಯ್ಯೋದು ಬೇಡ, ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿಲ್ಲ ಅಂದರೆ ನೋಡೋಕ್ಕೆ ಹೋಗ್ಬೇಡಿ. ಧನ್ಯವಾದ, ಧನ್ಯವಾದ ನೋಡಿದ್ದಕ್ಕೆ ಧನ್ಯವಾದ.
ಓಟ್ ಬತ್ತೀಯಾ? ಟಾಟಾ.